YouTube video topic ಎಲ್ಲಿ ಸಿಗುತ್ತೆ ಮತ್ತು Daily Content Ideas ಹೇಗೆ ಬರಬೇಕು, ಬಿಗಿನಿಯರ್ ಇರಲಿ, ಓಲ್ಡ್ ಕ್ರಿಯೇಟರ್ ಇರಲಿ, ಎಲ್ಲರಿಗೂ ವರ್ಕ್ ಆಗೋ ಫಾರ್ಮುಲಾ ಇಲ್ಲಿದೆ. ಖಂಡಿತ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದೇನೆಂದರೆ, ನಿಮ್ಮ ಲೈಫ್ನೇ ಬಿಗ್ಗೆಸ್ಟ್ ಟಾಪಿಕ್. ಅಂದರೆ ಮೊದಲು ನೀವು ಕಲ್ತಿರೋದ್ರ ಮೇಲೇ ನಿಮ್ಮ ಕಂಟೆಂಟ್ ಇರಬೇಕು. ನೀವು YouTube, Instagram, cooking, mobile tips, editing, business ಏನೇ ಕಲ್ತಿದ್ರು ಕೂಡ, ನಾನು ಇದನ್ನು ಹೇಗೆ ಕಲಿತೆ, ಮೊದಲು ನನಗೆ ಏನು ಕನ್ಫ್ಯೂಸ್ ಇತ್ತು ಅನ್ನೋದನ್ನು ನೀವು ಜನರಿಗೆ ತಿಳಿಸ್ಬೇಕು. ಜನರಿಗೆ ಬಿಗ್ನಿಯರ್ ಪ್ರಾಬ್ಲಮ್ಸ್ ತುಂಬಾ ಕನೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಏನೇನೆಲ್ಲ ಸಫರ್ ಆದ್ರಿ ವಿಡಿಯೋ ಮಾಡುವಾಗ ಅನ್ನೋದನ್ನು ನೀವು ಜನರಿಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ಬೇಕು. ಸೆಕೆಂಡ್ ಒನ್ ಏನಂದರೆ, YouTube search bar topic factory. ನೀವು ಯೂಟ್ಯೂಬ್ ಓಪನ್ ಮಾಡಿ ಸರ್ಚ್ ಬಾಕ್ಸ್ನಲ್ಲಿ ನಿಮ್ಮ ನಿಶೆ ವರ್ಡ್ ಟೈಪ್ ಮಾಡಿ. ಉದಾಹರಣೆಗೆ, ಯೂಟ್ಯೂಬ್ ವಿಡಿಯೋ ಅಲ್ಲೇ ಯೂಟ್ಯೂಬ್ ಸಜೆಸ್ಟ್ ಮಾಡುತ್ತೆ. ಅಂದರೆ YouTube video ideas, YouTube video upload, YouTube video views encourage. ಇವು ಆಡಿಯನ್ಸ್ಗೆ ಡೈರೆಕ್ಟ್ ಸರ್ಚ್ ಮಾಡ್ತಿರೋ ಕ್ವಶನ್ಸ್ಗಳಾಗಿವೆ. ಅಂದರೆ ಜನಗಳು ಈ ರೀತಿಯಾಗಿ ಡೈರೆಕ್ಟಾಗಿ ಸರ್ಚ್ ಮಾಡ್ತಾರೆ. ಇನ್ನು third one, comment section gold mine. ನಿಮ್ಮ ವಿಡಿಯೋ ಅಥವಾ ಕಾಂಪ್ಯೂಟರ್ ವಿಡಿಯೋ ಓಪನ್ ಮಾಡಿ ಕಮೆಂಟ್ಸ್ಗಳನ್ನು ಓದಿ. ಜನಗಳು ಕೇಳೋ ಪ್ರಶ್ನೆಗಳು ಏನಂದರೆ, ಇದು ಎಕ್ಸ್ಪ್ಲೈನ್ ಮಾಡಿ, ಇದ್ರ ಬಗ್ಗೆ ವಿಡಿಯೋಸ್ ಮಾಡಿ, ಇದು ವರ್ಕ್ ಆಗುತ್ತಾ? ಒಂದು ಕಮೆಂಟ್, ಒಂದು ವಿಡಿಯೋ ಟಾಪಿಕ್. ಇದು 100% ಪ್ರಾಕ್ಟಿಕಲ್ ಫಾರ್ಮುಲಾ ಆಗಿದೆ. ಇನ್ನು fourth one, old video new angle. ಹೊಸ ಟಾಪಿಕ್ ಇಲ್ಲ ಅಂದರೆ ಪ್ಯಾನಿಕ್ ಬೇಡ. ಓಲ್ಡ್ ವಿಡಿಯೋನನ್ನೇ update variation, mistakes variation, 2026 latest variation ಮಾಡಿ. ಅಂದರೆ ಹಳೆ ವಿಡಿಯೋಸ್ಗಳು ನಿಮ್ಮ ಹತ್ರ ಇರುತ್ತೆ. ನೀವು ಇವಾಗ ಯೂಟ್ಯೂಬಲ್ಲಿ ವಿಡಿಯೋ ಹಾಕಬೇಕಾಗಿದೆ, ಅದಕ್ಕೆ ನಿಮಗೆ ಹೊಸ ವಿಡಿಯೋ ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಹಳೆ ವಿಡಿಯೋಗಳನ್ನೇ ಅದಕ್ಕೆ ಸ್ವಲ್ಪ ಮಿಕ್ಸಪ್ ಮಾಡಿ, ಅಂದರೆ ಬೇರೆ ರೀತಿಯ ಮಧ್ಯದಲ್ಲಿ ಅಥವಾ ಫಸ್ಟಲ್ಲಿ ಅಥವಾ ಮಧ್ಯದಲ್ಲಿ ಇಲ್ಲ ಲಾಸ್ಟಲ್ಲಿ, ಎಂಡಲ್ಲಿ ನೀವು ಬೇರೆ ಟಾಪಿಕ್ನ ಹಾಕಿ, ಹಳೆ ವಿಡಿಯೋವನ್ನೇ ಹೊಸ ವಿಡಿಯೋವನ್ನಾಗಿ ಮಾಡಿ ನೀವು ಯೂಟ್ಯೂಬಲ್ಲಿ ಹಾಕಬಹುದು. ಅಂದರೆ ಉದಾಹರಣೆಗೆ, YouTube monetization, YouTube monetization new rules 2026. ಈ ರೀತಿಯಾಗಿ ನೀವು ಹಳೆ ವಿಡಿಯೋಸಲ್ಲಿ ಹೊಸ ಟಾಪಿಕ್ನ ಮಿಕ್ಸಪ್ ಮಾಡಿ ನೀವು ಯೂಟ್ಯೂಬಲ್ಲಿ ಹಾಕ್ಬೋದು. ಇನ್ನು last one, problem solution content. ಒಂದು ಸಿಂಪಲ್ ರೂಲ್ ನೆನಪಿರಲಿ, ಪ್ರಾಬ್ಲಮ್ ಇದ್ದರೆ ಕಂಟೆಂಟ್ ರೆಡಿ. ಜನರಿಗೆ ಇರುವ ಪ್ರಾಬ್ಲಮ್ಸ್: ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬರ್ಸ್ ಗ್ರೋ ಆಗಲ್ಲ, ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗಲ್ಲ. ಪ್ರಾಬ್ಲಮ್ ಹೇಳಿ, ಸೊಲ್ಯೂಷನ್ ಕೊಡಿ ಮತ್ತು ವಿಡಿಯೋ ಖಂಡಿತ ವೈರಲ್ ಆಗುತ್ತೆ.
ನೋಡಿ, ನೀವು ಯೂಟ್ಯೂಬ್ ಮಾಡ್ತಿರುವಾಗ ನಿಮಗೆ ಏನೇನೆಲ್ಲ ಪ್ರಾಬ್ಲಮ್ ಆಯಿತು ಮತ್ತು ಅದಕ್ಕೆ ನೀವು ಹೇಗೆ ಸೊಲ್ಯೂಷನ್ನ ಕಂಡ್ಕೊಂಡ್ರಿ ಅನ್ನೋದನ್ನು ನೀವು ಜನಗಳಿಗೆ ಹೇಳಿದರೆ ಖಂಡಿತ ಆ ವಿಡಿಯೋ ವೈರಲ್ ಜಾಸ್ತಿ ಆಗುತ್ತೆ. ನೀವು ಜನಗಳಿಗೆ ಹೇಳಬೇಕಾಗುತ್ತೆ, ನಾವು ವಿಡಿಯೋಸ್ ಮಾಡುವಾಗ ಏನೇನೆಲ್ಲ ಪ್ರಾಬ್ಲಮ್ಗಳಾದವು, ನಾವು ಅದಕ್ಕೆ ಹೇಗೆ ಸೊಲ್ಯೂಷನ್ನ ಹುಡ್ಕೊಂಡ್ವಿ, ಹೇಗೆ ಮಾಡಬೇಕು ಅನ್ನೋದನ್ನು ನೀವು ಜನರಿಗೆ ತಿಳಿಸಿದ್ರೆ ಖಂಡಿತ ಅವರು ನಿಮಗೆ ಫಾಲೋ ಮಾಡೇ ಮಾಡ್ತಾರೆ ಮತ್ತು ನಿಮ್ಮ ವಿಡಿಯೋಸ್ಗಳನ್ನು ಇಷ್ಟಪಟ್ಟೇ ಪಡ್ತಾರೆ. ಮತ್ತು ನಿಮಗೆ ಟಾಪಿಕ್ ಸಿಗ್ತಿಲ್ಲ ಅಂದರೆ ಡೈಲಿ 5 ಮಿನಿಟ್ ಐಡಿಯಾ ನೋಟ್ ಮಾಡೋ ಹ್ಯಾಬಿಟ್ ಡೆವಲಪ್ ಮಾಡ್ಕೊಳ್ಳಿ. ಮತ್ತು ಒಂದು ತಿಂಗಳಲ್ಲಿ 30ರಿಂದ 50 ಟಾಪಿಕ್ಸ್ ರೆಡಿ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋಕೆ ಟಾಪಿಕ್ಗಳು ಸಿಕ್ಕೇ ಸಿಗುತ್ತೆ. ನಿಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಯೂಟ್ಯೂಬ್ ಕೋರ್ಸ್ಗೆ ಜಾಯಿನ್ ಮಾಡಿ. ಖಂಡಿತ ನಿಮಗೆ ಯೂಟ್ಯೂಬ್ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀವಿ ನಾವು. ಈ ಕೆಳಗೆ ಕೊಟ್ಟಿರುವ ನಂಬರ್ಗೆ ಖಂಡಿತ ವಾಟ್ಸಪ್ ಮಾಡಿ. ಮತ್ತೆ ಸೋಷಿಯಲ್ ಮೀಡಿಯಾ ಟಿಪ್ಸ್ ಮತ್ತು ಟೆಕ್ ವಿಡಿಯೋ ಒಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.